ಬೂದನೂರು ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರಗಳ ಬಗ್ಗೆ ಮಾಡಿರುವ ಆರೋಪಗಳು ಆಧಾರರಹಿತ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದ್ದು, ಬಹಿರಂಗ ಚರ್ಚೆಗೆ ಮುಂದಾಗಲಿ ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಬಿಕೆ ಸತೀಶ್ ಸವಾಲು ಹಾಕಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಸದಸ್ಯ ಕೆಂಪೇಗೌಡ ಎಂಬುವವರು ಅನ್ಯಕ್ರಾಂತವಾಗದ ಗೋಮಾಳದಲ್ಲಿ ಸಾಗುವಳಿ ಮಾಡಲು ಮಾತ್ರ ಅವಕಾಶ ನೀಡಿದ್ದು, ಇಂಥ ಸ್ಥಳದಲ್ಲಿ ಚಹಾ ಅಂಗಡಿ ಅನುಮತಿ ಪಡೆದು ಹುಕ್ಕಾಬಾರ್ ಪ್ರಾರಂಭಿಸಿರುತ್ತಾರೆ. ಹುಕ್ಕಾ ರದ್ದತಿಗೆ ಆದೇಶವಾದ ನಂತರವೂ ಹಿಂಬಾಗಿಲಿನಿಂದ ನಡೆಸ್ತಾ ಇದ್ರು. ತದನಂತರ ಅವರ ಆಪ್ತರ ಮನೆಯಲ್ಲಿ ಮುಂದುವರಿಸಿದ್ರು ಅಂತ ದೂರಿದ್ರು.
ಈ ಗ್ರಾಮ ಪಂಚಾಯತಿ ಸದಸ್ಯ ಕೆಂಪೇಗೌಡ ಅನ್ನೋ ತಾಯಿನ ಹೆಸರಿನಲ್ಲಿ ಒಂದು ಉಕ್ಕ ಬಾರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭ ಮಾಡ್ತಾರೆ. ಎರಡು ಸಾವಿರದ ಐದು ಹದಿನೈದು ಮತ್ತು ಇಪ್ಪತ್ತರ ಅವಧಿನಲ್ಲಿ ನಾನು ಆ ಗ್ರಾಮ ಪಂಚಾಯತಿ ಸದಸ್ಯ ಆಗಿರ್ತೀನಿ. ಅಲ್ಲಿ ಅವಾಗ ಟೀ ಅಂಗಡಿಗೆ ಅಂತೇಳಿ ಲೈಸೆನ್ಸ್ ತಗೊಂತಾರೆ. ನಾವು ಆಮೇಲೆ ಈತ ಅಧಿಕಾರಕ್ಕೆ ಬಂದಮೇಲೆ ಯಾವುದೇ ಅನ್ಯಕ್ರಾಂತ ಆಗಿಲ್ಲದ ಗೋಮಾಳ ಅದು ಆ ಸಾಗುವಳಿ ಚೀಟಿ ಅಷ್ಟೇ ಕೊಟ್ಟಿರೋಂಥದ್ದು. ಸಾಗುವಳಿ ಚೀಟಿ ಕೃಷಿ ಉದ್ದೇಶಕ್ಕೆ ಮಾತ್ರ ಕೊಟ್ಟಿರೋದು. ಅಂಥ ಉದ್ದೇಶದ ಭೂಮಿನಲ್ಲಿ ಒಂದು ಬಿಲ್ಡಿಂಗನ್ನ ಎಸ್ಟಾಬ್ಲಿಷ್ ಮಾಡಿ ಇವರು ಇದನ್ನು ಮಾಡ್ತಾರೆ, ಏನು ಉಕ್ಕಾ ಬಾರ್ ಅಂತ ಮಾಡ್ತಾರೆ. ಉಕ್ಕಾ ಬಾರ್ ನಡೀತದೆ, ಪ್ರಾಪ್ತರು ಮಾಡ್ತಿದ್ದದ್ದು ನಿಜ. ಅದು ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿನಲ್ಲಿ ಸರ್ಕಾರದಿಂದ ರದ್ದಾಯ್ತದೆ. ರದ್ದಾದಾಗ ತಮಗೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ನೋಡಿ ಸರ್, ತಂಬಾಕು ನಿಯಂತ್ರಣ ಕೋಶದಿಂದ ಕೊಟ್ಟಿರೋಂಥದ್ದು. ಫೆಬ್ರವರಿನಲ್ಲಿ ಆದಮೇಲೆ ನಾವು ಮುಚ್ಚಾಕ್ಬಿಟ್ಟು ಅಂತ ಹೇಳ್ತಾರೆ. ನನಗೆ ಸ್ಥಳೀಯವಾಗಿ ನನ್ನ ನಾನು ನಾನು ತನಿಖೆ ಮಾಡ್ದಂಗೆ ಅದು ಯಾವುದೇ ಕಾರಣಕ್ಕೂ ಮುಚ್ಚಿರಲಿಲ್ಲ. ಮುಚ್ಕೊಂಡು ಹಿಂದ್ಗಡೆಯಿಂದ ಭಾಗ ತಗೊಂಡು ಮಾಡ್ತಿದ್ರು. ಕೆಲವನ್ನ ಮನೆ ಅಲ್ಲಿಂದ ಮನೆ ಬೇರೆ ಮನೆ ಒಂದು ಮನೆಯಲ್ಲಿ ಶಿಫ್ಟ್ ಮಾಡಿ ಪ್ರಾಪ್ತರಿಗೆಲ್ಲ ಅಪ್ರಾಪ್ತರು ಹದಿನೈದು ವರ್ಷದ ಮಕ್ಕಳಿಗೆ ಉಕ್ಕ ಸಿಗುವಂಥ ಒಂದು ವ್ಯವಸ್ಥೆಯಾಗಿ ಆ ಮಕ್ಕಳು ಅಲ್ಲಿಗೆ ಇದಾಗಿ ಅಡಿಕ್ಟ್ ಆಗಿ ಕಳ್ತನ ಮಾಡಿದ್ದಾವೆ.
ಇಷ್ಟಲ್ಲದೆ ಅಕ್ಟೋಬರ್ನಲ್ಲಿ ಅಪ್ರಾಪ್ತರು ಕಳ್ಳತನ ಮಾಡಿ ಹುಕ್ಕಾ ಸೇವನೆ ಮಾಡಿರೋ ಸಂಬಂಧ ಸದರಿ ಗ್ರಾಮ ಪಂಚಾಯತ್ನ ಸದಸ್ಯರು ಅಪ್ರಾಪ್ತರ ಪೋಷಕರಿಗೆ ಬೆದರಿಕೆಯೊಡ್ಡಿ ತಲಾ ಐವತ್ತು ಸಾವಿರ ನೀಡುವಂತೆ ಒತ್ತಡ ಹೇರಿದ್ದು, ಜಗಳಕ್ಕೂ ಕಾರಣವಾದ ಘಟನೆಗಳು ನಡೆದಿವೆ ಅಂತ ಆರೋಪಿಸಿದರು.
ಈ ಮಕ್ಕಳು ಉಕ್ಕ ಕದೀತವೆ ಅಂತೇಳಿ ಅವನು ಕಂಪ್ಲೇಂಟ್ ಮಾಡಿ ಬೂದ್ನೂರಿನಲ್ಲಿ ಒಬ್ಬ ಜೆ ಡಿ ಎಸ್ ಮುಖಂಡ, ಇದೇ ಗ್ರಾಮ ಪಂಚಾಯತಿ ಇಬ್ಬರು ಸದಸ್ಯರು ಎಲ್ಲ ಹೋಗಿ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕಿ ಹಳ್ಳಿನಲ್ಲಿ ವೈರಲ್ ಮಾಡ್ತಾರೆ. ವೈರಲ್ ಮಾಡೋ ನಂತರ ನೀರು ತರ್ಸಪ್ಪ ಕುಡಿ ವೈರಲ್ ಆದ ನಂತರ ಇದು ನನ್ನ ಗಮನಕ್ಕೆ ಬರುತ್ತೆ. ನಾನೇನು ಮಾಡ್ತೀನಿ, ಪೊಲೀಸವ್ನ ಗಮನಕ್ಕೆ ತರ್ತೀನಿ, ಗ್ರಾಮಾಂತರ ಪೊಲೀಸ್ ಠಾಣೆಯವನಿಗೆ. ನಮ್ಮ ಮನೆಯಿಂದ ಪಕ್ಕದ ದೂರದಲ್ಲಿದ್ದಂಥ ಮನೆಯಲ್ಲಿ ಎರಡು ಬಾಕ್ಸು ಉಕ್ಕ ಕದ್ಕ ಬಂದು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಅವ್ರ ತಂದೆನೇ ಹೇಳ್ತಾನೆ, ತಂದಿಟ್ಬಿಟ್ಟು ಅವನೇ ವಾಸನೆ ಹೊಡಿತೈತೆ, ತಗೊಂಡು ಕೊಟ್ಬಿಡ್ಬೇಕು ಅಂತ. ಅದನ್ನು ಮೂರನೇ ಪಾರ್ಟಿ ನನಗೆ ಹೇಳ್ತಾನೆ, ಹಿಂಗಿದೆ ಅಂತ ಕಾರಣ ತಗೊಂಡು ಕೊಡೋಕ್ಕೆ ಯಾರೂ ಇಲ್ಲ, ಏನೋ ಆಯ್ತು ಅಂತ. ನನಗೆ ಗೊತ್ತಿಲ್ಲ, ಏನಾದ್ರು ಮಾಡ್ರಪ್ಪ ಅಂತ ಹೇಳ್ತೀನಿ. ಇದೇ ಸಮಯದಲ್ಲಿ ಈ ಗ್ರಾಮ ಪಂಚಾಯತಿ ಸದಸ್ಯರು ಇವರೆಲ್ಲ ಸೇರ್ಕೊಂಡು ನಿಮ್ಮ ಮಕ್ಕಳು ಈ ಹಿಂದೆ ಎರಡು ಮೂರು ಸಲ ಕದ್ದಿದ್ರು, ಈ ಸಲ ಸಿ ಸಿ ಕ್ಯಾಮ್ರಾ ಹಾಕಿದ್ವಿ, ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡಿ ಅಂತೇಳಿ ಒಬ್ಬ ಜೆ ಡಿ ಎಸ್ ಮುಖಂಡ ಮನೆ ಮನೆಗೆ ಹೋಗಿ ಐವತ್ತು ಸಾವಿರ ಐವತ್ತು ಸಾವಿರ ನಾಲ್ಕು ಜನ ಮಕ್ಕಳು ಭಾಗಿಯಾಗವೆ, ನಾಲ್ಕು ಜನ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವರೇ ಕೋಪ ಬಂದು ಈ ಅನಧಿಕೃತವಾಗಿ ನನ್ನ ಮಕ್ಕಳನ್ನ ಹಾಳು ಮಾಡಿರೋದು ಅದನ್ನೇ ನಾವು ಯಾಕೆ ದುಡ್ಡು ಕೊಡಬೇಕು ಅಂತ ಕೆಲವರು ಬೀಳ್ತಾರೆ. ಬಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮಕ್ಕಳನ್ನ ಹದಿನೆಂಟು ವರ್ಷ ಗಂಟ ಜೈಲಿಗೆ ಹಾಕ್ಬಿಡ್ತಾರೆ, ಈ ವಿಷಯ ಕೊಟ್ಟರೆ ಕಂಪ್ಲೇಂಟ್ ಆಗ್ಬಿಟ್ರೆ ನೀವು ಕೊಡಬೇಕು ಹಾಗೆ ಹೀಗೆ ಅಂತೇಳಿ ಇವರು ಧಮಕಿ ಹಾಕ್ತಾರೆ.
ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರುವಂತಹ ಅಕ್ರಮಗಳ ಬಗ್ಗೆ ದಾಖಲೆ ಸಮೇತ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ದೂರು ನೀಡಿದ ಹಿನ್ನೆಲೆ ತನಿಖೆ ಆದೇಶ ಮಾಡಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಂದಾಯ ಇಲಾಖೆಯ ಅನುಮತಿ ಇಲ್ಲದೆ ಗ್ರಾಮ ಪಂಚಾಯತ್ನಲ್ಲಿ ಅಕ್ರಮ ಖಾತೆ ಮಾಡಿಕೊಂಡು ಮನೆ ಮಾಡಿಕೊಂಡಿದ್ದು, ಸದರಿ ಮನೆ ಬಿಡಿಸಲು ಹೋರಾಟದ ಮೂಲಕ ಕ್ರಮ ವಹಿಸಲಾಗಿದೆ ಎಂದರು.
ಇದರಲ್ಲಿ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ಇನ್ವಾಲ್ವ್ ಆಗಿ ಇದನ್ನು ಅಳಿಸಿರೋದು. ನೀವು ಮುಂದೆ ತೋರಿಸ್ತೀನಿ. ಇದು ಡಾಕ್ಯುಮೆಂಟ್ಸ್ ತಂದ್ಬಿಟ್ರೆ ಹೈವೇ ಪರಿಹಾರ ಆಗೋಯ್ತು ನಮಗೆ, ಎಷ್ಟು ಅಕ್ರಮ ಆಗಿದೆ ಅಂತ. ಈ ನಂಬರ್ನ ಅವನು ಇಂಟರ್ನಲ್ ಮಾಡಿದ ಪರಿಹಾರದಲ್ಲಿ ಡಾಕ್ಯುಮೆಂಟ್ ಕೊಡುವಾಗ ಕೃಷಿ ಭೂಮಿ ಕೊಟ್ಟವನೇ. ಅಂದರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಒಂದು ಸಂಘಟಿತ ಕೂಟ ಇದರಲ್ಲಿ ವ್ಯವಸ್ಥಿತವಾಗಿ ಭಾಗಿಯಾಗಿದೆ. ಹಂಗೆ ಲೆಕ್ಕ ಹಾಕೊಂಡ್ರೆ ಇಡೀ ನಮ್ಮ ಬೂದೂರಲ್ಲಿ ಇಂಥ ಹತ್ತಾರು ಅಕ್ರಮ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಈ ಸೊತ್ತಿಗೆ ಕೊಡೋ ಮಾತು ಕೇಳಿದ್ದೀವಿ, ಇನ್ನೂ ಕೊಟ್ಟಿಲ್ಲ. ಆಮೇಲೆ ಒಂದು ತನಿಖೆ ಕೊಟ್ಟಿದ್ದ ಈ ಸಿ ಸಿ ಒಗೆ ತನಿಖೆ ಮಾಡ್ತಾಯಿದ್ದಾರೆ. ಡಿ ಸಿ ಕೊಟ್ಟಿದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಪತ್ರ ಬರೆದಿದ್ದಾರೆ. ನೋಡೋಣ ಏನಾಗುತ್ತೆ, ಬರಲಿ ಸರ್, ಆಯಿತಾ. ಆಮೇಲೆ ಈಗ
ಇದುವರೆಗೂ ನಾವು ಮಾಡಿರೋ ಆರೋಪಗಳು ಆಧಾರರಹಿತ ಅಂತ ಹೇಳುವ ಬೂದನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸದಸ್ಯರು ಜಿಲ್ಲಾ ಪಂಚಾಯತ್ ಸಿಇಒ ರಚಿಸಿರುವ ತನಿಖಾ ವರದಿಗೆ ಕಾಯದೆ ನಮ್ಮ ವಿರುದ್ಧ ಆರೋಪ ಮಾಡುವುದು ಅವರ ಸ್ಥಾನಕ್ಕೆ ಘನತೆ ತರುವಂತದ್ದಲ್ಲ ಎಂದರು. ಬೂದನೂರು ಗ್ರಾಮ ಪಂಚಾಯತ್ನಲ್ಲಿ ಇದುವರೆಗೂ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಈ ಬಗ್ಗೆ ಪಾರದರ್ಶಕತೆ ಇಲ್ಲ, ಅವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಎನ್ನುವುದೇ. ಆದರೆ ಅವರು ಅಧಿಕಾರ ವಹಿಸಿಕೊಂಡಾಗಿನಿಂದ ಗ್ರಾಮ ಪಂಚಾಯತ್ಗೆ ಬಂದಿರುವ ಅನುಪಯುಕ್ತ ವಸ್ತುಗಳು ಸೇರಿದಂತೆ ಗ್ರಾಮ ಪಂಚಾಯಿತಿ ಆಡಳಿತ ವ್ಯವಸ್ಥೆಯ ವ್ಯವಹಾರಗಳ ಬಗ್ಗೆ ಬಹಿರಂಗ ಚರ್ಚೆಗೆ ಬರಲಿ ಅಂತ ಸವಾಲು ಎಸೆದರು.
ಇವು ಇವು ಇವರ ಮಾನಸಿಕ ಸ್ಥಿತಿ, ಇವರ ಬೌದ್ಧಿಕ ಜ್ಞಾನ ಎಷ್ಟಿದೆ ನೋಡಿ. ಏಯ್, ಎಷ್ಟು ಹೊಟ್ಟೆ ಉರಿತಿದೆ ಸರ್. ಒಂದು ಗ್ರಾಮ ಸರ್ಕಾರ, ಗ್ರಾಮ ಪಂಚಾಯತಿ ಆಡಳಿತನ ಒಂದು ಊರಿನ ಭವಿಷ್ಯ ಹಾಳು ಮಾಡ್ತಾರಲ್ಲ ಇವರು, ನಾಚಿಕೆ ಆಗಲ್ಲ ಇವ್ರಿಗೆ? ತನಿಖೆ ಮಾಡಲಿ. ಯಾವ್ದು ಕಾನೂನು ಕಾನೂನು ಇಲ್ವಾ ಸರ್? ಇವನು ಅತೀತ್ನ ಗೆದ್ದ ತಕ್ಷಣ ಇವ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ ಸದಸ್ಯ ಹೇಳುದ್ದೇ ಇದ. ಇವನು ಏನು ಹೇಳ್ತಾನೆ, ಇದಕ್ಕೆಲ್ಲ ನಾವು ಬೇಕಾ ಬಹಿರಂಗ ಚರ್ಚೆಗೆ ರೆಡಿ ಇದ್ದೀವಿ ಸರ್, ಬರ್ರಿ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕುಳ್ಳ, ಸಮಿತಿ ಸವಿತಾ, ಸಮಿತಿಯ ಸವಿತಾ, ನಾಗರತ್ನ ಹಾಜರಿದ್ದರು.